ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sunil Gowda. ನಾನು ಮಾಡಿದ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. Facebook ಲ್ಲಿ ಏನಾಗೈತಪ್ಪ ಅಂದರೆ ಎಲ್ಲ ತೋರಿಸ್ತೀನಿ, ಎಲ್ಲ ಡೀಟೇಲಾಗಿ ತೋರಿಸ್ತೀನಿ ವಿತ್ ಪ್ರೂಫು. ತುಂಬ ಕಷ್ಟಪಟ್ಟು ಒಂದು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ವೀಡಿಯೋಸ್ಗಳು ಮತ್ತು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿಕೊಂಡು ಚಾನಲ್ನ ಗ್ರೋ ಮಾಡ್ಕೊ ಬಂದಿರ್ತೀರ. ಎಲ್ಲೋ ಒಂದು ಕಡೆ ಆಗೋ ಮಿಸ್ಟೇಕಿಂದ ಎಷ್ಟು ಬೇಜಾರಾಗುತ್ತೆ ಅಂದರೆ, ಹೆಚ್ಚು ಕಡಿಮೆ ನನ್ನ Facebook ಅಕೌಂಟ್ ಬಂದು ನನ್ನ ಕಾಲೇಜಿಂದ ಸ್ಟಾರ್ಟ್ ಮಾಡಿದ್ದು 2016-17 ಆ ಟೈಮಲ್ಲಿ. ಅವಾಗ ನಾನು ಟಚ್ ಸ್ಕ್ರೀನ್ ಶುರು ಮಾಡಿ ಅದೇ ಅಕೌಂಟ್ನ ನಾನು ಪ್ರೊಫೆಷನಲಾಗಿ ತಗೊಂಡೆ. ಅಲ್ಲಿಂದ ಫೋಟೋಸು ವೀಡಿಯೋಸು ಎಲ್ಲ ಹಾಕ್ಕೊಂಡು ಬಂದೆ. ಅಲ್ಲಿಂದ ಚೆನ್ನಾಗಿ ಗ್ರೋ ಆಯ್ತಿತ್ತು ಮತ್ತು ಒಳ್ಳೆ ಫಾಲೋವರ್ಸು ಕಂಪ್ಲೀಟ್ ಆಗ್ತಿದ್ರು. ಹೆಚ್ಚು ಕಡಿಮೆ ಮಾಮೂಲಿ ಅಲ್ಲಿಂದ 2016-17ರಿಂದ ಬರೀ ಫೋಟೋಸ್ಗಳು ಹಾಕೋ ಬರ್ತಿದ್ದೆ. ಬೆಂಗ್ಳೂರಿಗೆ ಬಂದೆ. ಅದು ಇವಾಗ ಒಂದು ವರ್ಷದ ಹಿಂದೆ ಯಾವಾಗ ನಾನು ಒಂದು ಪ್ರೊಫೆಷನಲಾಗೆ ಈ ಕಂಟೆಂಟ್ ಕ್ರಿಯೇಟರ್ ಮಾಡಬೇಕಂತ ಇದ್ನೋ ಆವಾಗಿಂದ ವೀಡಿಯೋಸ್ಗಳು ಹಾಕೋ ಬರ್ತಿದ್ದೀನಿ. ನನಗೆ ಅರಿವಿಲ್ಲದೆ ಗೊತ್ತಿಲ್ಲದೆ ಆಗಿರೋದು ಇದು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಯಾರಿಗಾದ್ರೂ ಮತ್ತೆ ತಪ್ಪು ಮಾಡಬೇಡಿ ಅಂತ ಹೇಳ್ತಾ ಇರೋದು. ತುಂಬ ಕಷ್ಟಪಟ್ಟು ಚಾನಲ್ ಗ್ರೋ ಮಾಡ್ಕೊ ಬರ್ತಿರೋ, ತುಂಬ ಕಷ್ಟ ಆಗುತ್ತೆ ಮತ್ತೆ ಅಂದರೆ ರಿಕವರ್ ಮಾಡ್ಕೊಳ್ಳೋಕ್ಕೆ. ಇವಾಗ ಒಂದು ವರ್ಷದಿಂದ ವೀಡಿಯೋಗಳೆಲ್ಲ ಹಾಕ್ಕೊಂಡು ಬಂದೆ, ಎಲ್ಲ ಪರವಾಗಿಲ್ಲ ಚೆನ್ನಾಗಿ ಬರ್ತಿತ್ತು. ನಾನೇನು ಮಾಡಿಬಿಟ್ಟೆ, ಈಗ ರೀಸೆಂಟಾಗಿ ಒಂದು ಸ್ವಲ್ಪ ದಿನ ಹಿಂದೆ ಬಿಗ್ ಬಾಸು ಅದೇ ಗಿಲ್ಲಿ ಎಲ್ಲ ನೋಡ್ತೀನಲ್ಲ, ಚೆನ್ನಾಗಿತ್ತು. ಈ ಬಿಗ್ ಬಾಸ್ ವೀಡಿಯೋಗಳನ್ನು ನಾನು Facebook ಕಲ್ಲಿ ಅಪ್ಲೋಡ್ ಮಾಡಿಬಿಟ್ಟೆ. ಅದೇನಾಗಿದೆ, ಕಾಪಿರೈಟ್ ಇಶ್ಯೂಸ್ ಆಗ್ಬಿಟ್ಟೈತೆ. ಆ ಇಶ್ಯೂಸ್ ಆಗಿ ಏನಾಗ್ಬಿಡ್ತು, ನಾನು Facebook ಅಕೌಂಟ್ನೇ ಬ್ಲ್ಯಾಕ್ ಮಾಡಿಬಿಟ್ಟಿದ್ರು. ಓಪನೇ ಆಗ್ತಿರಲಿಲ್ಲ, Facebook ಆ್ಯಪೇ ಓಪನ್ ಆಗ್ತಿರಲಿಲ್ಲ. ಸಖತ್ ಬೇಜಾರಾಗೋಯ್ತು, ಇದೇನಪ್ಪ ಹಿಂಗಾಗೋಯ್ತಲ್ಲ, ಇಷ್ಟು ಕಷ್ಟಪಟ್ಟೆಲ್ಲ ಮಾಡ್ಕೊಂಡು ಬರ್ತಿದ್ದೆ, ಚೆನ್ನಾಗೆಲ್ಲ ವ್ಯೂಸ್ ಎಲ್ಲ ಹೋಗ್ತಿತ್ತು, ಫಾಲೋವರ್ಸ್ ಎಲ್ಲ ಚೆನ್ನಾಗಿ ಬರ್ತಿದ್ರು, ಬೇಜಾರಾಯಿತು. ಸರಿ, ಒಂದು 4ರಿಂದ ಒಂದು 5, ಒಂದು ಆಲ್ಮೋಸ್ಟ್ ಒಂದು ವಾರ ಓಪನ್ನೇ ಆಗಲಿಲ್ಲ. ನೋಡೋಣ ಅಂದ್ಕೊಂಡು ಸುಮ್ಮನಾಗಿದೆ. ಒಂದು ವಾರ ಆದಮೇಲೆ ಆಟೋಮೆಟಿಕಲಿ ಓಪನ್ ಆಯಿತು ಅಕೌಂಟು. ಆ Facebook ಆ್ಯಪ್ ಓಪನ್ ಆಯಿತು. ಓಪನ್ ಮಾಡಿದಾಗ ಎಲ್ಲ ಓಪನ್ ಆಯಿತು. ಓಪನ್ ಆದಮೇಲೆ ಹಿಂಗೆ ನನ್ನ ಅಕೌಂಟ್ಗೆ ಓಪನ್ ಮಾಡಿ ಸ್ಕ್ರೋಲ್ ಮಾಡಿಬಿಟ್ಟು, ಇಲ್ಲ ನಾನೇ ಸುಮ್ಮನೆ ಲೈಕ್ ಮಾಡಿ ನೋಡೋಣ. ನನ್ನ ಅಕೌಂಟ್ ಓಪನ್ ಮಾಡಿಬಿಟ್ಟು ಈ ಥರ ಸ್ಕ್ರೋಲ್ ಮಾಡಿ ಲೈಕ್ ಮಾಡೋದು ಇಲ್ಲ ಕಮೆಂಟ್ ಮಾಡೋದೆಲ್ಲ ಚೆಕ್ ಮಾಡಿದ್ರೆ ಅದು ಯಾವುದು ತೊಗೊತಿತ್ತಿಲ್ಲ. ಸರಿ ನೋಡೋಣ, ಈಗ ಓಪನ್ ಆಗ್ತಿದೆಯಲ್ಲ, ಇನ್ನೂ ನೋಡೋಣ, ಈಗ ಮತ್ತೆ ಇದೆಲ್ಲ ಸರಿ ಹೋಗ್ಬೋದು ಅಂತ ಮತ್ತೆ ಒಂದು ವಾರ 10 ದಿನ ಆಯಿತು. ಅದಾದಮೇಲೆ ಅದೇ ಡೈಲಿ ಚೆಕ್ ಮಾಡ್ತಿದ್ದೆ. ಆಮೇಲೆ ಲೈಕ್ ಮಾಡೋದು ಇಲ್ಲ ಕಮೆಂಟ್ ನಂದಕ್ಕೆ ನಾನು ನನ್ನ ಅಕೌಂಟ್ಗೆ ನಾನು ಮಾಡಿದಾಗ ಅದು ಆಗ್ತಿತ್ತು. ಸರಿ ಆಯ್ತಲ್ಲಪ್ಪ, ಹೆಂಗೋ ಸರಿ ರಿಕವರ್ ಆಯಿತು ಅಂತ ಅಂದ್ಕೊಂಡೆ. ಈಗ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ದೀನಿ, ತೋರಿಸ್ತೀನಿ. ಆಮೇಲೆ ಮತ್ತೆ ಒಂದು ಪ್ರೊಫೈಲ್ ಮೇಲ್ಗಡೆ ಒಂದು ಅಲ್ಲೇ ಒಂದು ಅಲಾರಮ್ ಬಂತು, ಅದರದ್ದೇ ಒಂದು ಮೆಸೇಜ್ ಬಂತು. ನನಗೆ ಬೇಜಾರಾಯ್ತು, ಇನ್ನೂ ಯಾವಾಗ ಕ್ಲಿಯರ್ ಆಗುತ್ತೋ, ಎಷ್ಟು ದಿನ ಆಗುತ್ತೋ ಏನೋ ಇದೆಲ್ಲ ಕ್ಲಿಯರ್ ಆಗೋಕ್ಕೆ ಅಂತ. ಸರಿ ನೋಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೆ. ಅಟ್ಲೀಸ್ಟ್ ಅದು ಇವಾಗಲೂ ಕೂಡ ಏನು ಇನ್ನೂ ಸರಿಯಾಗಿಲ್ಲ ಅದು. ಬಟ್ ವೀಡಿಯೋಸ್ಗಳು ಇವಾಗಲೂ ಅಪ್ಲೋಡ್ ಆಗ್ತೈತೆ, ಮುಂಚೆ ಆಗ್ತಿರ್ಲಿಲ್ಲ, ಇವಾಗ ಅಪ್ಲೋಡ್ ಆಗ್ತೈತೆ. ಮಾಮೂಲಿ ಸ್ಟಾರ್ಟಿಂಗ್ ಟೈಮು ನಮ್ಮ ಫಾಲೋವರ್ಸ್ ಬಿಟ್ಬಿಟ್ಟು ನಾನ್ ಫಾಲೋವರ್ಸ್ಗೆ ರೀಚ್ ಆಗ್ತಿತ್ತಿಲ್ಲ ವೀಡಿಯೋ.
ಈಗೆಲ್ಲ ಚೆನ್ನಾಗಿ ರೀಚ್ ಆಗ್ತೈತೆ. ಕೆಲವೊಂದು ವೀಡಿಯೋ 1,000 ವ್ಯೂಸ್ ಬರುತ್ತೆ, ಕೆಲವೊಂದು ವೀಡಿಯೋ 50,000 ಮೇಲೆ ವ್ಯೂಸ್ ಬರ್ತೈತೆ. ಹಾಗೆ ನಾನ್ ಫಾಲೋವರ್ಸ್ಗೂ ಇವಾಗ ರೀಚ್ ಆಗ್ತೈತೆ ಮತ್ತು ಫಾಲೋವರ್ಸು ಕೂಡ ಬರ್ತಾ ಇದ್ದಾರೆ. ಅದೇ ಕೆಲಸ ಮಾಡ್ಕೊಂಡು ಹೋಗೋಣ, ನೋಡೋಣ, ಮತ್ತೆ ಅದೆಲ್ಲ ಸರಿ ಹೋಗ್ಬೋದು, ಹಂತಹಂತವಾಗಿ ಒಂಚೂರು ಸರಿ ಹೋಗ್ತೈತೆ. ಇನ್ನೂ ಅದರಲ್ಲಿ ಒಂದು ತೋರಿಸ್ತೀನಿ, ಇನ್ನೂ 100 ದಿನ, 104 ದಿನ ಅಂತ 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 ತೋರಿಸ್ತಿದೆ. ಇನ್ನೂ ನಾನು 104 ದಿನ ಮೆಸೇಜು ರಿಮೂವ್ ಆಗೋಕ್ಕೆ ಅಂತ. ನೋಡೋಣ ಎಷ್ಟು ದಿನ ಆಗುತ್ತೋ. ಅಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ದು, ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದೀನಿ, ತೋರಿಸ್ತೀನಿ ಯಾವ ಥರ ಏನಾಗೈತೆ ಅಂತ. ದಯವಿಟ್ಟು ಯಾರಾದ್ರೂ ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿ ಎಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಈ ಥರ ಬೇರೆ ವೀಡಿಯೋಗಳನ್ನು ಹಾಕಬೇಡಿ. ತುಂಬ ಕಷ್ಟಪಟ್ಕೊಂಡು ಮಾಡ್ಕೊ ಬಂದಿರ್ತೀರ, ಎಷ್ಟು ಬೇಜಾರಾಗೋಗುತ್ತೆ ಗೊತ್ತಾ. ಈಗ ನನಗೆ ಈಗ ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲೆಲ್ಲ ಮಾಡ್ತಿದ್ದೀನಿ, Facebook ವೀಡಿಯೋಸ್ಗಳು ಇವಾಗ ಹಾಕ್ತಿದ್ದೀನಿ, ಅಪ್ಲೋಡ್ ಆಗ್ತೈತೆ. ಬಟ್ ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗಬೇಕು. ಯಾಕೆಂದರೆ ನಂದು ಆಲ್ರೆಡಿ ಒಂದು 5,000 ಮಾನಿಟೈಸನ್ ಆಗೋಕ್ಕೆ 5,000 ಫಾಲೋವರ್ಸ್ ಮೇಲ್ಗಡೆ ಕಂಪ್ಲೀಟ್ ಆಗಿರಬೇಕು. ಕಂಪ್ಲೀಟ್ ಆಗಿದೆ, ಮಾನಿಟೈಸು ಕೂಡ ಆನ್ ಆಗಿದೆ. $25 ಕಂಪ್ಲೀಟ್ ಆಗ್ಬೇಕು ನನಗೆ, ಅದೆಲ್ಲ ತೋರಿಸ್ತಿದೆ. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿದ್ದೀನಿ, ಮತ್ತು ಟ್ಯಾಕ್ಸ್ ಅದೆಲ್ಲ ಫೈಲ್ ಮಾಡಿ ಅದೆಲ್ಲನೂ ಅಪ್ಡೇಟ್ ಮಾಡಿದ್ದೀನಿ. ಪ್ರೊಫೈಲ್ ಪ್ರತಿಯೊಂದೆಲ್ಲ ಅಪ್ಡೇಟ್ ಆಗೈತೆ. ಪ್ರತಿಯೊಂದನ್ನು ಮಾಡಿ ಇದೊಂದು ಇಶ್ಯೂಸ್ ಇರೋದ್ರಿಂದ ಸರಿ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಬಟ್ ವೀಡಿಯೋಸ್ಗಳ ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ದೀನಿ ನೋಡಿ. ನೀವು ಆ ಥರ ಯಾವುದೇ ಕಾರಣಕ್ಕೆ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಗುರು, ಇದೇ ನನ್ನ ಅಕೌಂಟು, ಸುನಿಲ್ Sunil Gowda ಮಂಡ್ಯ ಅಂತ ಇದೆ ID. ID ಬಂದು ನೋಡ್ತಾ ಇದ್ದೀರಲ್ಲ, ಪ್ರೊಫೈಲ್ ಎಷ್ಟು ಚೆನ್ನಾಗಿದೆ, ಫಾಲೋವರ್ಸ್ ಎಲ್ಲ ಚೆನ್ನಾಗಿ ಬಂದಿದ್ದಾರೆ. 6,492 ಇದ್ದಾರೆ ಅಟ್ ಪ್ರೆಸೆಂಟ್ ಇವಾಗ. ಪ್ರತಿಯೊಂದು ವೀಡಿಯೋಸ್ಗಳು ಒಂದೊಂದು 1,000, 20,000, 30,000, 40,000 ಹಿಂಗೆಲ್ಲ ಹೋಗುತ್ತೆ ವ್ಯೂಸ್ಗಳು. ಇದು ನೋಡಿ ತೋರಿಸೋದ್ನಲ್ಲ, ಇದೇ ಅಲಾರಾಮ್, ಇದೇ ನನಗೆ ಮೆಸೇಜ್ ಇರೋದು. ವ್ಯೂ the details ಅಂತ ಇದೆಯಲ್ಲ, ಏನಿದೆ ಅಂದರೆ ನಿಮ್ಮದು ವೀಡಿಯೋಸ್ಗಳನ್ನ ಜಾಸ್ತಿ ನಾವು ರೆಕಮೆಂಡೇಷನ್ ಮಾಡೋಕ್ಕಾಗಲ್ಲ, ಇಶ್ಯೂಸ್ ಇದೆ. ಬಿಗ್ ಬಾಸ್ ಕಂಟೆಂಟ್ಗೆ ಅಂದರೆ ಈ ನಾನ್ ಕಾಪಿರೈಟ್ ವೀಡಿಯೋಸ್ಗಳನ್ನೆಲ್ಲ ಹಾಕಿದ್ದೀರಾ, ರೂಲ್ಸ್ ಬ್ರೇಕ್ ಮಾಡಿದ್ದೀರಾ ಅಂತ. ಇಲ್ಲಿ ನೋಡಿ, ಟೋಟಲ್ 9 ವೀಡಿಯೋ, ಈ 9 ಇಲ್ಲಿ ಹಾಕಿ ಇವೆಲ್ಲ ತೋರಿಸಿದ್ರ ಕಾಪಿರೈಟ್ ಕಾಪಿರೈಟ್ ಅಂತ. ಟೋಟಲ್ 9 ವೀಡಿಯೋಸ್ಗಳನ್ನ ಹಾಕಿದ್ದೀನಿ. ಅದು ಇಶ್ಯೂಸ್ ಆಗಿ ಅದನ್ನು ಅವರೇ ವೀಡಿಯೋಸ್ಗಳನ್ನ ಅವರೇ ಡಿಲೀಟ್ ಮಾಡಿ, ಈ ರೀತಿ ಮುಂಚೆ ಹೇಳಿದ್ನಲ್ಲ ವೀಡಿಯೋದಲ್ಲಿ ಪ್ರೊಸೀಜರ್ ಪ್ರಕಾರ ಫಸ್ಟು ಆ್ಯಪ್ ಓಪನ್ ಆಗ್ತಿರಲಿಲ್ಲ, ಆಮೇಲೆ ಆ್ಯಪ್ ಓಪನ್ ಆಗಿ ಇವಾಗ ವೀಡಿಯೋಸ್ಗಳು ನಾನು ಬೇರೆ ಯಾರು ಅಪ್ಲೋಡ್ ಮಾಡೋರು ಆಗ್ತಿದ್ದಾವೆ. ಈಗ ಏನಾಗಿದೆ ಅಂದರೆ ಇಲ್ಲಿ ಕೆಳಗಡೆ ತೋರಿಸ್ತೀನಿ ನೋಡಿ, ಸಿ ಆಪ್ಷನ್. ಇವಾಗ ಏನು ಮಾಡ್ಬೋದು ಅಂದರೆ ಅವ್ರಿಗೂ ನಾವು ರಿಪೋರ್ಟ್ ಮಾಡಿದ್ದೀವಿ, ಇಲ್ಲ ಅಪೀಲ್ ಹಾಕೊಂಡು ಹೋಗ್ಬೇಕು, ಇಲ್ಲ ನಮ್ಮ ಓನ್ ವೀಡಿಯೋ ಅಂತ. ನಮ್ಮ ಓನ್ ವೀಡಿಯೋ ಎಲ್ಲ ಬಿಗ್ ಬಾಸ್ ವೀಡಿಯೋನೆಲ್ಲ ಅಪೀಲ್ ಹಾಕೊಂಡು ಹೋಗ್ಬೇಕು, ಇಲ್ಲ ಮೇಲ್ ಮಾಡಬೇಕು. ಇದು ಅವ್ರ ಮೇಲು ಅಲ್ಲೇ ಬರುತ್ತೆ, ಯಾವುದು ಯಾರಿಗೆ ಮೇಲ್ ಮಾಡಬೇಕಂತ. ಮೇಲು ಕೂಡ ಮಾಡಿದ್ದೀವಿ, ಹೌದು ನಮ್ಮ ಕಡೆಯಿಂದ ಹಿಂಗೆ ಆಗಿದೆ, ಸ್ವಲ್ಪ ಕ್ಲಿಯರ್ ಮಾಡಿಕೊಡಿ ಅಂತ. ಅದಕ್ಕೆ ಈ ಕಡೆಯಿಂದ ಏನೋ ರಿಪ್ಲೈ ಬಂದಿಲ್ಲ, ನೋಡೋಣ. 104 ದಿನ ತೋರಿಸ್ತೀನಿ. ನೋಡಿದ್ರಲ್ಲ ಗುರು, ಇದೇ ಕತೆ ಆಗಿರೋದು ನನ್ನ Facebook ಲ್ಲಿ. ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಇನ್ಸ್ಟಾಗ್ರಾಮು ಯೂಟ್ಯೂಬೆಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಯಾವುದು ಇಶ್ಯೂಸ್ ಇಲ್ಲ. ಇನ್ನು ಈ ನಮ್ಮ Facebook ಲ್ಲೇ ಹಿಂಗೆ ಆಗಿರೋದು. ಯಾಕೆಂದರೆ ಮತ್ತೆ ಒಂದು ಹೊಸ ID create ಮಾಡಿಕೊಂಡು ಅದ್ರಲ್ಲಿ ಗ್ರೋ ಆಗೋದಂತೂ ತುಂಬ ಕಷ್ಟ. ನನ್ನ ಈ ಅಕೌಂಟ್ನ ಬಂದು ಮಿನಿಮಮ್ ಇಲ್ಲಾಂದ್ರೂ 7-8 ವರ್ಷದಿಂದ ನಾವು ಮಾಡ್ಕೊಂಡು ಬಂದಿರೋದು, ಗ್ರೋ ಮಾಡ್ಕೊಂಡು ಬಂದಿರೋದು. ಫಾಲೋವರ್ಸ್ ಎಲ್ಲ ಚೆನ್ನಾಗಿ ಬರ್ತಿದ್ದಾರೆ. ಇವಾಗ ರೀಸೆಂಟ್ಲಿ ಇನ್ನೂ ಫಾಲೋವರ್ಸ್ ಎಲ್ಲ ಚೆನ್ನಾಗಿ ಬರ್ತಿದ್ದಾರೆ. ಅಂದ್ಕೊಂಡಿದ್ದೀನಿ ವೀಡಿಯೋಗಳೆಲ್ಲ ಹಾಕ್ಕೊಂಡು ಹೋಗ್ತಾ ಇರೋಣ, ಮುಂದಿನ ದಿನ ಅವೆಲ್ಲ ಕ್ಲಿಯರ್ ಆಗ್ಬೋದು ಅಂತ. ಏನಾಗುತ್ತೆ ನೋಡೋಣ, ಭಗವಂತನ ದಯೆಯಿಂದ ಎಲ್ಲ ಕ್ಲಿಯರ್ ಆಗಿಬಿಟ್ರೆ ಓಕೆ.
ಬಟ್ Facebook ಲ್ಲಿ ದುಡ್ಡು ಬರೋದು ಕಡಿಮೆನೇ. ವೀಡಿಯೋಸ್ಗಳು ಮಾಡ್ಕೊಂಡು ಹೋಗ್ತಾ ಇರೋಣ, ದುಡ್ಡಾರು ಬರಲಿ ಏನಾರು ಬರಲಿ. ನನಗನ್ಸಿರೋದೇನೆಂದರೆ ಪ್ರೊಫೈಲ್ನ ಒಂದು ಚೆನ್ನಾಗಿ ಇಟ್ಕೊಳ್ಳೋಣ, ಫಾಲೋವರ್ಸ್ ಎಲ್ಲ ಚೆನ್ನಾಗಿ ಬರಲಿ, ನಾನು ಹಾಕೋ ವೀಡಿಯೋಗಳು ಜನ ನೋಡಲಿ, ಎಷ್ಟಾಗುತ್ತೋ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ ನನಗೂ, ಅದಕ್ಕೆ ಮಾಡ್ಕೊಂಡು ಹೋಗ್ತಾ ಇರೋಣ, ಏನಾಗುತ್ತೋ ಆಗಲಿ. ಯಾವುದೇ ಕಾರಣಕ್ಕೂ ಗುರು ಯಾರೂ ಈ ಥರ ಕಾಪಿರೈಟ್ ವೀಡಿಯೋಸ್ಗಳಾಗಿರ್ಬೋದು ಯಾವುದು ಹಾಕೋಕ್ಕೆ ಹೋಗಬೇಡಿ. ನಿಮ್ಮ ಅಕೌಂಟಲ್ಲಿ ನೀವು ಯಾವುದು ನಿಮ್ಮ ಮೊಬೈಲ್ ವೀಡಿಯೋಗಳು ಮಾಡ್ತೀರೋ ಆ ವೀಡಿಯೋಸ್ಗಳನ್ನು ಹಾಕ್ಕೊಂಡು ಹೋಗಿ, ಬಂದಷ್ಟೇ ವ್ಯೂಸ್ ಬರಲಿ, ಬಂದಷ್ಟೇ ಫಾಲೋವರ್ಸ್ ಬರಲಿ, ಲೈಕು ಕಮೆಂಟ್ಸ್ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಎಷ್ಟು ಬರುತ್ತೋ ಅಷ್ಟೇ ಬರಲಿ. ಅದೇನೇ ಈಗ ಮತ್ತೆ ಈ ಥರ ಪ್ರಾಬ್ಲಮ್ಗಳೆಲ್ಲ ಆದಾಗ ಮತ್ತೆ ಎಲ್ಲ ಹಾಕೋ ಅವೆಲ್ಲ ಕರೆಕ್ಷನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇನ್ನು ರಿಕವರ್ ಮಾಡ್ಕೊಳ್ಳೋದಕ್ಕೂ ಚಾನಲ್ನ ಮತ್ತೆ ಬ್ಲ್ಯಾಕ್ ಆಗಿ ಓಪನ್ ಆಗಲಿಲ್ಲ ಅಂದರೂ ಕಷ್ಟ, ಇಲ್ಲ ಹೊಸ ID create ಮಾಡಿ ಮತ್ತೆ ಹೋಗ್ತೀನಿ, ಅವೆಲ್ಲ ತಲೆನೋವೇ. ಅಚ್ಚುಕಟ್ಟಾಗಿ ನಿಮ್ಮ ವೀಡಿಯೋ ನೀವು ಹಾಕ್ಕೊಂಡೋದ್ರೆ ಯಾವುದೇ ಇಶ್ಯೂಸ್ ಬರೋಲ್ಲ. ನನಗೆ ಗೊತ್ತಿಲ್ದಂಗೆ ಅರಿವಿಲ್ದಂಗೆ ನಾನು ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ವೀಡಿಯೋ ಮಾಡ್ತಿರೋದು. ಯಾರಾದ್ರು ಅನುಕೂಲ ಆಗಲಿ, ಯಾರಾದರೂ ನಾನು ಮಾಡಿರೋ ತಪ್ಪು ಮಾಡೋದು ಬೇಡ. ಈಗ ನಾನು ತುಂಬ ದಿನ ಕಾಯಬೇಕು ಅದೆಲ್ಲ ಮತ್ತು ಪ್ರಾಬ್ಲಮ್ಸ್ಗಳು ಕ್ಲಿಯರ್ ಆಗೋಕ್ಕೆ, ಆ ತಲೆನೋವೇ ಬೇಡ ಅಂತ ಯಾರೂ ಈ ಥರ ಮಾಡೋಕ್ಕೆ ಹೋಗಬೇಡಿ ಗುರು. ಯಾರಾದರೂ ಕಂಟೆಂಟ್ ಕ್ರಿಯೇಟರ್ ಮಾಡಬೇಕು ಅನ್ನೋದಿದ್ರೆ 2026 ಜನವರಿ ಶುರು ಆಗಿದೆ, ಹೊಸ ವರ್ಷ, ಹೊಸ ತಿಂಗಳು, ಮೊದಲನೇ ತಿಂಗಳು ಶುರುವಾಗಿದೆ, ಮಾಡಿ. ಯಾರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡಿ. ನೀವು ನೀವು ಕೆಲಸ ಮಾಡಿ, ಜನ ಏನು ಕೊಡಬೇಕು ಸಪೋರ್ಟ್ ಕೊಟ್ಟೇ ಕೊಡ್ತಾರೆ. ಒಳ್ಳೆಯದಾಗಲಿ.